ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 127ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಲಂಕೆಯಿಂದ ಹೊರಟಂತಹ ಶ್ರೀರಾಮಚಂದ್ರನು ದಾರಿಯುದ್ದಕ್ಕೂ ಸೀತಾಮಾತೆಗೆ ತಾವು ಅರಣ್ಯವಾಸದಲ್ಲಿ ವನವಾಸದ ಸಮಯದಲ್ಲಿ ಸಂಚರಿಸಿದ ಸ್ಥಳಗಳು, ಭೇಟಿ ಕೊಟ್ಟ ವೃಕ್ಷಾಶ್ರಮಗಳು ಹಾಗೂ ತಾವು ವಾಸವಾಗಿದ್ದ ಚಿತ್ರಕೂಟ ಜನಸ್ಥಾನಗಳು ಇದೆಲ್ಲವನ್ನು ತೋರಿಸುತ್ತಾ ಹೋಗುತ್ತಿದ್ದಾನೆ. ಅವರು ಅಯೋಧ್ಯೆಗೆ ಸಮೀಪಕ್ಕೆ ಬಂದಾಗ ರಮಣಾ ನದಿಯನ್ನು ದಾಟಿ ಕೊನೆಗೆ ಭರದ್ವಾಜರ ಆಶ್ರಮವು ಮೇಲಿನಿಂದಲೇ ನೋಡುತ್ತಾ ಗಂಗಾ ನದಿಯನ್ನು ಅದರ ಪಕ್ಕದಲ್ಲೇ ಇದ್ದ ಶೃಂಗಿವೇರಪುರವನ್ನು ದಾಟಿ ಸರಯೂ ನದಿಯ ದಡದಲ್ಲಿದ್ದಂತಹ ಅಯೋಧ್ಯೆಯು ಕೂಡ ಮೇಲಿನಿಂದ ಗಗನದಲ್ಲಿ ಹಾರುತ್ತಿದ್ದ ವಿಮಾನದಿಂದಲೇ ದೂರದಲ್ಲಿ ಕಾಣಿಸುತ್ತದೆ. ಬಹುಶಃ ಅದರ ಸಮೀಪದವರೆಗೂ ಹೋಗಿ ವಿಮಾನವು ಒಂದು ಸುತ್ತು ತಿರುಗಿ ಪುನಃ ಭರದ್ವಾಜ ಆಶ್ರಮಕ್ಕೆ ಶ್ರೀರಾಮನ ಇಚ್ಛೆಯಂತೆ ಬಂದಿರಬಹುದು. ಏಕೆಂದರೆ ಭರತನು ಈ ಸಂದರ್ಭದಲ್ಲಿ ಯಾವ ಮನಸ್ಥಿತಿಯಿಂದ ಇರುವನೋ ಯಾರಿಗೆ ತಾನೇ ಗೊತ್ತು. ಆ ಕಾರಣದಿಂದಾಗಿ ನೇರವಾಗಿ ಅಲ್ಲಿ ಇಳಿದು ಭರತನ ಮೇಲೆ ಅಧಿಕಾರ ಸಾಧಿಸುವುದು ಶ್ರೀರಾಮನ ಗುಣ ಸ್ವಭಾವಕ್ಕೆ ಹೊಂದುವುದಿಲ್ಲ. ಆತನ ವಿನಯಶೀಲ ಗುಣದಿಂದಾಗಿ ಆತ ಭರದ್ವಾಜಾಶ್ರಮದಲ್ಲಿ ಇಳಿದು ತಾನು ಬಂದಿರುವ ಸಮಾಚಾರವನ್ನು ಹೇಳಿ ಕಳುಹಿಸಿ ನಂತರ ಭರತನ ಇಚ್ಛೆ ಹೇಗಿರುವುದು ಅದರ ಪ್ರಕಾರ ಅಯೋಧ್ಯೆಯನ್ನು ಪ್ರವೇಶಿಸುವ ಇಚ್ಛೆಯನ್ನು ಹೊಂದಿರಬಹುದು. 14ನೆಯ ವರ್ಷ ತುಂಬಿತು. ಪಂಚಮಿ ತಿಥಿಯಲ್ಲಿ ಶ್ರೀರಾಮನು ಭರದ್ವಾಜಾಶ್ರಮಕ್ಕೆ ಬಂದು ಸೇರಿ ತ್ರಿಕರಣ ಶುದ್ಧಿಯೊಡನೆ ಋಷಿಗೆ ಪ್ರಣಾಮಗೈದನು. ತಪೋಧನರಾದ ಭರದ್ವಾಜರಿಗೆ ನಮಸ್ಕರಿಸಿದ ಬಳಿಕ, ಪೂಜ್ಯರೇ, ಅಯೋಧ್ಯೆಯಲ್ಲಿ ಎಲ್ಲರೂ ಸುಭಿಕ್ಷದಿಂದಲೂ ಆರೋಗ್ಯದಿಂದಲೂ ಇರುವುದು ಕೇಳಿಬಂದಿದೆಯೇ? ಭರತನು ರಾಜ್ಯಪಾಲನೆಯಲ್ಲಿ ಇದ್ದುಕೊಂಡಿದ್ದಾನೆಯೇ? ನನ್ನ ತಾಯಂದಿರು ಬದುಕಿರುವರೇ ಎಂಬುದಾಗಿ ಪ್ರಶ್ನಿಸಿದನು. ಏಕೆಂದರೆ ಯಾವ ವಿಚಾರವೂ ಕೂಡ ಅಯೋಧ್ಯೆಯನ್ನು ಕುರಿತು ಶ್ರೀರಾಮನಿಗೆ ತಿಳಿದಿಲ್ಲ. ರಾಮನು ಹೀಗೆ ಹೇಳಲು ಮಹರ್ಷಿ ಭರದ್ವಾಜರು ಸಂತೋಷಗೊಂಡವರಂತೆ ಮುಗುಳು ನಗೆ ನಗುತ್ತಾ ರಘುಶ್ರೇಷ್ಠನಿಗೆ ಹೀಗೆಂದು ಉತ್ತರ ಕೊಟ್ಟರು. ಭರತನು ಮೈಯೆಲ್ಲ ಧೂಳಿನಿಂದ ಮುಚ್ಚಲ್ಪಟ್ಟು ಜಟಾಧಾರಿಯಾಗಿ ನಿನ್ನ ಪಾದುಕೆಗಳನ್ನು ಮುಂದಿಟ್ಟುಕೊಂಡು ನಿನ್ನನ್ನು ಎದುರು ನೋಡುತ್ತಿರುವನು. ಮನೆಯಲ್ಲಿ ಎಲ್ಲರೂ ಕ್ಷೇಮ. ಎಲೈ ರಣವಿಜಯಿಯೇ, ಹಿಂದೆ ನೀನು ನಾರುಮಡಿಯುಟ್ಟು ರಾಜ್ಯಚ್ಯುತನಾಗಿ ಧರ್ಮವನ್ನೇ ಕೋರುತ್ತಾ ನಿನ್ನ ಸ್ತ್ರೀಯನ್ನೇ ಮೂರನೆಯವಳಾಗಿ, ಅಂದರೆ ಲಕ್ಷ್ಮಣ ಸೀತೆಯರೊಡನೆ ತಂದೆಯ ಮಾತನ್ನು ನಡೆಸುತ್ತಾ ಎಲ್ಲವನ್ನೂ ತೊರೆದು ಕಾಲ್ನಡಿಗೆಯಿಂದ ಸರ್ವ ಭೋಗಗಳನ್ನು ವರ್ಜಿಸಿ ಸ್ವರ್ಗದಿಂದ ತಳ್ಳಲ್ಪಟ್ಟ ದೇವತೆಯಂತೆ ಮಹಾರಣ್ಯವನ್ನು ಪ್ರವೇಶಿಸುತ್ತಿರುವುದನ್ನು ನೋಡಿ ನನಗೆ ಕನಿಕರ ಉಂಟಾಗಿತ್ತು.
ಕೈಕೇಯಿಯ ಮಾತನ್ನು ನಡೆಸಿಕೊಟ್ಟು ಕಾಡಿನ ಕಂದಮೂಲ ಫಲಗಳನ್ನು ಭುಜಿಸುತ್ತಾ ಈಗ ಎಲ್ಲ ಇಷ್ಟಾರ್ಥಗಳನ್ನು ಪಡೆದು ಶತ್ರುವನ್ನು ಗೆದ್ದು ಬಂಧುಮಿತ್ರರ ತಂಡಗಳೊಡನೆ ಕೂಡಿ ಇರುವುದನ್ನು ನೋಡಿ ನನಗೆ ಪರಮ ಸಂತೋಷವಾಗುತ್ತಿದೆ. ರಾಘವ, ನೀನು ಜನಸ್ಥಾನದಲ್ಲಿ ಇದ್ದುಕೊಂಡು ಬ್ರಾಹ್ಮಣರ ಸಂರಕ್ಷಣೆಯನ್ನು ಕೈಗೊಂಡು ತಾಪಸಿಗಳೆಲ್ಲರನ್ನೂ ರಕ್ಷಿಸುತ್ತಿರುವಾಗ ನಿನಗೆ ಉಂಟಾದ ಅಧಿಕವಾದ ಸುಖ ದುಃಖಗಳೆಲ್ಲವನ್ನೂ ನಾನು ಬಲ್ಲೆ. ನಿರ್ದೋಷಿಯಾದ ಈ ನಿನ್ನ ಭಾರ್ಯೆಯನ್ನು ರಾವಣನು ಅಪಹರಿಸಿದನು. ನೀನು ಮಾರೀಚನನ್ನು ಕಂಡುದು, ಸೀತೆಯ ಸಂಕಟ, ಕಬಂಧ ದರ್ಶನ, ಪಂಪಾ ಸರೋವರಕ್ಕೆ ಬಂದುದು, ಸುಗ್ರೀವನೊಡನೆ ನಿನಗೆ ಸಖ್ಯವಾದುದು, ವಾಲಿಯು ನಿನ್ನಿಂದ ಹತನಾದುದು, ನೀನು ಸೀತೆಗಾಗಿ ಹುಡುಕಿದುದು, ವಾಯುಪುತ್ರನು ಮಾಡಿದ ಕೆಲಸ, ಸೀತಾವೃತ್ತಾಂತ ಇದೆಲ್ಲವನ್ನು ತಿಳಿದ ಮೇಲೆ ಹೇಗೆ ನಳಸೇತುವನ್ನು ರಚಿಸಲಾಯಿತು, ಸಂತೋಷಗೊಂಡ ಕಪಿನಾಯಕರು ಲಂಕೆಯನ್ನು ಹೇಗೆ ಸುಟ್ಟರು, ದೇವಕಂಟಕನಾದ ರಾವಣನು ಪುತ್ರ ಬಾಂಧವರೊಡನೆ, ಮಂತ್ರಿಗಳೊಡನೆ, ಸೇನೆಯೊಡನೆ, ವಾಹನಗಳೊಡನೆ ಯುದ್ಧದಲ್ಲಿ ಹೇಗೆ ಹತನಾದನು, ದೇವತೆಗಳೊಡನೆ ನಿನಗೆ ಸಮಾಗಮವಾದುದು, ನಿನಗೆ ವರಗಳನ್ನು ಕೊಟ್ಟುದು, ಇದೆಲ್ಲವೂ ನನ್ನ ತಪಸ್ಸಿನಿಂದ ನನಗೆ ತಿಳಿದು ಬಂದಿತು. ಎಲೈ ಧರ್ಮವತ್ಸಲನೆ, ಆಯುಧಧಾರಿಗಳಲ್ಲಿ ಅಗ್ಗಳಯನೆ, ನಾನು ಇಲ್ಲಿ ನಿನಗೆ ವರವನ್ನು ಕೊಡುತ್ತೇನೆ. ಈಗ ನನ್ನ ಆತಿಥ್ಯವನ್ನು ಸ್ವೀಕರಿಸು. ಅಯೋಧ್ಯೆಗೆ ನಾಳೆ ಹೋಗುವೆಯಂತೆ. ಬುದ್ಧಿವಂತನಾದ ರಾಜಕುಮಾರನು ಅವರ ಆ ಮಾತನ್ನು ಶಿರಸಾ ಸ್ವೀಕರಿಸಿ ಸಂತೋಷದಿಂದ ಹಾಗೆಯೇ ಆಗಲಿ ಎನ್ನುತ್ತಾ ವರವನ್ನು ಈ ರೀತಿಯಾಗಿ ಬೇಡಿದನು. ಪೂಜ್ಯರೇ, ಅಯೋಧ್ಯೆಗೆ ಹೋಗುವ ದಾರಿಯಲ್ಲಿ ಮರಗಳೆಲ್ಲವೂ ಅಕಾಲದಲ್ಲಿಯೂ ಫಲ ಬಿಡಲಿ, ಫಲಗಳು ಬಗೆ ಬಗೆಯಾಗಿ ಬಹುಸಂಖ್ಯೆಯಲ್ಲಿರಲಿ, ಸಿಹಿಯಾದ ರಸಗಳಿಂದ ಕೂಡಿ ಅಮೃತದಂತಿರಲಿ, ಹಾಗೆಯೇ ಆಗಲಿ ಎಂದು ಅವರು ವಚನ ಕೊಟ್ಟ ಮೇಲೆ ಅಲ್ಲಿನ ವೃಕ್ಷಗಳು ಸ್ವರ್ಗ ಲೋಕದ ವೃಕ್ಷಗಳಂತೆ ಆದವು. ಫಲವಿಲ್ಲದವು ಫಲ ಬಿಟ್ಟವು, ಹೂಗಳಿಲ್ಲದವು ಹೂ ಬಿಟ್ಟವು, ಒಣಗಿ ಹೋದವು ಎಲೆಗಳಿಂದ ತುಂಬಿಕೊಂಡವು, ಮರಗಳು ಜೇನನ್ನು ಸುರಿಸುತ್ತಿದ್ದವು. ದಾರಿಯಲ್ಲಿ ಉದ್ದಕ್ಕೂ 3 ಯೋಜನದಗಲ ಹೀಗೆ ಆಯಿತು. ಆಗ ಬಹಳ ಸಂತೋಷಗೊಂಡು ಆ ವಾನರ ಶ್ರೇಷ್ಠರು ಸಾವಿರ ಗಟ್ಟಲೆಯಲ್ಲಿ ಸ್ವರ್ಗವನ್ನು ಗೆದ್ದವರಂತೆ ಮುದದಿಂದ ಕೂಡಿ ದಿವ್ಯವಾದ ಫಲಗಳನ್ನು ಬಹಳ ಆಸೆಯಿಂದ ತಿನ್ನುತ್ತಿದ್ದರು. ವಾನರರಿಗಾಗಿ ತಾನೇ ಶ್ರೀರಾಮನು ಭರದ್ವಾಜರಲ್ಲಿ ಈ ವರವನ್ನು ಬೇಡಿದ್ದು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 127ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.